ಯಾರಿದು? ನಮ್ಮನ್ನು ನೋಡಿ ಸಾಕನೆ ಯಾರು ಎದ್ದು ಬಿದ್ದು ಓಡೋಗ್ತಾ ಇದ್ದಾರಲ್ವಾ? ಯಾರಪ್ಪ ಇದು? ಬನ್ನಿ ಬೇಗ. ಯಾವ ನೀವನ ಈ ಕಡೆ ಬಂದಿರೋದು? ಯಾರೋ ಗೊತ್ತಿಲ್ವಲ್ಲ. ನಾನು ನೋಡಿ ಸಾಕನೆ ಓಡೋದು ಆ ಕಡೆ. ಜಾಸ್ತಿ ಜೋರಾಗಿ ಮಾತಾಡಬಾರ್ದು. ಯಾರೋ ಇದ್ದಾರೆ, ಯಾರೋ ಓಡೋದ್ರು ಒಂದಿಬ್ಬರು, ಯಾರು ಅನ್ನೋದು ಗೊತ್ತಾಗ್ಲಿಲ್ವಲ್ಲ. ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಂಜೆ ಒಂದು ಐದು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ವೆಂಕಟೇಶ್ ಎಲ್ಲ ನಡ್ಕೊಂಡು ಹೋಗ್ತಾ ಇದ್ದೇನೆ ಅಂತ ತಿಳ್ಕೊಂಡ್ರೆ, ಹೌದು ಫ್ರೆಂಡ್ಸ್, ಎಲ್ಲೋ ನಡ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲೆಲ್ಲಿ ಕಾಣಿಸುತ್ತೋ ಇವತ್ತು ಅಲ್ಲಿ ನಾನು ನಡ್ಕೊಂಡು ಹೋಗ್ಬೇಕು ಅಂತ ತೀರ್ಮಾನ ಮಾಡ್ಕೊಬಿಟ್ಟಿದ್ದೀನಿ. ಯಾಕಂತ ಹೇಳಿದ್ರೆ ಮಾಡೋ ಕೆಲಸ ಏನೂ ಇಲ್ಲ, ಹಿಂಗೆ ಓಡಾಡ್ಕೊಬರೋಣ, ಬೇಜಾರಾಗ್ತೈತೆ. ಇಷ್ಟೊತ್ತು ಮನೇಲಿ ಇದ್ದು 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 ಕಾಲುಗಳೆಲ್ಲ ಜೋಮ್ ಹಿಡ್ದೋಗಿದ್ದಾವೆ. ಅದಕ್ಕೋಸ್ಕರ ತೋಟ ಕಡೆ ಬಂದೆ ಒಂದು ವಾಕಿಂಗ್ ಮಾಡ್ಕೊಂಡು ಹೋಗೋಣ ಅಂತ. ಓಕೆ, ವಾಕಿಂಗ್ ಮಾಡ್ತಾ ಹಾಗೆ ವ್ಲಾಗು ಕೂಡ ಮಾಡೋಣ. ಓಕೆ, ಮಾಡೋಕ್ಕೇನು ಕೆಲಸ ಇಲ್ಲ, ಕಾಲು ಬೇರೆ ಜೋಮ್ ಹಿಡ್ಕೊಂಡಿದೆ, ಅದಕ್ಕೋಸ್ಕರ ಓಡಾಡ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ. ಜೊತೆಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗೋಣ ಅಂತ ಇವಾಗ ಪ್ಲ್ಯಾನ್ ಮಾಡಿ ಹೋಗ್ತಾ ಇದ್ದೀನಿ. ಎಲ್ಲೆಲ್ಲಿ ಕಾಣಿಸುತ್ತೋ ಗೊತ್ತಿಲ್ಲ, ಸುಮಾರು ಸ್ವಲ್ಪ ದೂರ ಹೋಗಿ ಮತ್ತೆ ರಿಟರ್ನ್ ಬರೋಣ ಬನ್ನಿ. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ ನೀಲಗಿರಿ ಒಂದು ತೋಪಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮನ್ನೆಲ್ಲ. ಬನ್ನಿ, ಇವತ್ತು ನೀಲಗಿರಿ ತೋಪಕ್ಕೆ ಹೋಗೋಣ, ಹಾಗೆ ಓಡಾಡ್ಕೊಂಡು ಬರೋಣ. ಏನಪ್ಪ ಇನ್ನೆಲ್ಲೋ ಜಾಗ ಸಿಗಲಿಲ್ಲ ಇವನಿಗೆ, ನೀಲಗಿರಿ ತೋಪೇನೋ ಬೇಕಾಗಿದ್ದಿದ್ದು ಅಂತ ತಿಳ್ಕೊಬೋದು. ಏನಂದರೆ ಈ ಜನಗಳು ಮತ್ತು ಈ ಜನಗಳು ಮತ್ತು ಮನೆಗಳು ಇವೆಲ್ಲ ನೋಡಿ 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 ಪ್ರತಿದಿನ ಕೂಡ ನೋಡಿ ನೋಡಿ ಬೇಜಾರಾಗಿರುತ್ತೆ ಕಣ್ರಿ. ಅದಕ್ಕೋಸ್ಕರ ಯಾರು ಇಲ್ದಿರೋ ಒಂದು ಜಾಗದಲ್ಲಿ ಆರಾಮಾಗಿ ಹೋಗಿ ಓಡಾಡಿಕೊಂಡು ನಿಮ್ಮನ್ನು ಕಡ ಕರ್ಕೊಂಡು ಹೋಗೋಣ ಅಂತ ಇವಾಗ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತು ವೀಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಸ್ಕೊಂಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಬನ್ನಿ ಇವತ್ತು ನೀಲಗಿರಿ ತೋಪು ಒಳಗಡೆ ಹಾಗೆ ಓಡಾಡ್ಕೊಂಡು ಬರೋಣ. ಏನಪ್ಪ ನೀಲಗಿರಿ ತೋಪು ನೀಲಗಿರಿ ತೋಪು ಅಂತ ಇದ್ದಾನೆ, ನಾವು ಕೂಡ ನೋಡೋಣ. ದಯವಿಟ್ಟು ನಿನ್ನ ಮುಖ ತೋರಿಸ್ ನಿನ್ನ ಮುಖ ತೋರಿಸ್ದಿರ ಸ್ವಲ್ಪ ನಮಗೂ ಕೂಡ ತೋರ್ಸಪ್ಪ, ನಾವು ಕೂಡ ಕಣ್ ತುಂಬ್ಕೊಂತೀವಿ ಅಂತ ನೀವು ಕೇಳ್ಬೋದು. ಓಕೆ ಬನ್ನಿ, ಇವಾಗ ಆಲ್ಮೋಸ್ಟ್ ನಿಮಗೂ ಕೂಡ ತೋರಿಸ್ತೀನಿ. ಯಾಕಂದರೆ ಇಂಥ ಜಾಗದಲ್ಲೆಲ್ಲ ನಾವು ಕೂಡ ಕ್ಯಾಮ್ರಾ ನೋಡಿಕೊಂಡು ಆಲ್ಮೋಸ್ಟ್ ಹೋಗೋಕ್ಕಾಗೋದಿಲ್ಲ, ನಡ್ಕೊಂಡು ಹೋಗೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಓಡಾಡ್ಕೊಂಡು ಹೋಗೋಣ. ಯಾರಿದು ನಮ್ಮನ್ನು ನೋಡಿ ಸಾಕನೆ ಯಾರು ಎದ್ದು ಬಿದ್ದು ಓಡೋಗ್ತಾ ಇದ್ದಾರಲ್ವಾ? ಯಾರಪ್ಪ ಇದು? ಬನ್ನಿ ಬೇಗ. ಯಾವ ನೀವನ ಈ ಕಡೆ ಬಂದಿರೋದು? ಯಾರೋ ಗೊತ್ತಿಲ್ವಲ್ಲ. ನಾನು ನೋಡಿ ಸಾಕನೆ ಓಡೋದು ಆ ಕಡೆ. ಬನ್ನಿ.
ಯಾರನ್ನೋದು ಗೊತ್ತಿಲ್ಲ. ನಾನು ನೋಡಿ ಸಕ್ನೆ ಓಡೋದ. ಯಾರಿರ್ಬೇಕು ಇವನು ಅಂದರೆ? ಈ ಕಡೆ ಯಾರು ಕೂಡ ಜನ ಸಂಚಾರಣೆ ಕಡಿಮೆ ಅಂಥದ್ರಲ್ಲಿ ಇವನು ಯಾರೋ ಗೊತ್ತಿಲ್ಲ, ಪುಣ್ಯಾತ್ಮ ಓದೋನು. ಈ ಕಡೆ ಓಡೋದಂಗಿದ್ದಾನೆ ಅನ್ಸುತ್ತ. ಬನ್ನಿ ನೋಡೋಣ. ಜಾಸ್ತಿ ಜೋರಾಗಿ ಮಾತಾಡಬಾರ್ದು. ಯಾರೋ ಇದ್ದಾರೆ, ಯಾರೋ ಓಡೋದ್ರು ಒಂದಿಬ್ಬರು, ಯಾರು ಅನ್ನೋದು ಗೊತ್ತಾಗ್ಲಿಲ್ವಲ್ಲ. ಜಾಸ್ತಿ ಜೋರಾಗಿ ಮಾತಾಡಿದ್ರೆ ಇನ್ನೂ ಎಲ್ಲಿ ಹೊರ್ಟೋಗ್ತಾರೋ ಗೊತ್ತಿಲ್ಲ. ಹಾಗಾಗಿ ನಿಧಾನಕ್ಕೆ ಮಾತಾಡ್ಕೊಂಡು ಹೋಗೋಣ. ಯಾರಿರ್ಬೇಕು ಇವರು? ಯಾರು ಕಾಣಿಸ್ತಾ ಇಲ್ಲಲ್ಲ, ಅವಾಗೆ ಕಾಣಿಸಿದ್ರು, ಇವಾಗ ಅದೆಲ್ಲಿ ಹೊರ್ಟೋದ್ರೋ ಗೊತ್ತಿಲ್ಲ. ಬನ್ನಿ ಹಾಗೇ ನೋಡ್ಕೊಂಡು ಬರೋಣ ಎಲ್ಲೋಗ್ತಾರೆ. ಅಂದರೆ ಕಳ್ಳರ ಯಾರು ಇವರು ಅಂತಂದರೆ ನನಗೆ ಗೊತ್ತಾಗ್ತಾ ಇಲ್ಲ. ಯಾರೋ ಎಲ್ಲೋದ್ರೋ ಗೊತ್ತಿಲ್ಲ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಇದನ್ನು ನಾವು ಬಂದು ಈ ಪ್ಲೀಸ್ ತೋಪ್ ಅಂತ ಕರಿತೀವಿ, ಕೆಲವೊಬ್ರು ಬಂದು ನೀಲಗಿರಿ ತೋಪ್ ಅಂತ ಕರೀತಾರೆ. ನಿಮ್ಮ ಕಡೆ ಈ ಒಂದು ಗಿಡ ನೋಡ್ರಿ, ಈ ಒಂದು ಎಲೆ ನೋಡ್ರಿ, ನಿಮ್ಮ ಕಡೆ ಯಾವ ರೀತಿಯಾಗಿ ಕರೀತಾರೆ, ಇದಕ್ಕೆ ಏನು ಹೆಸರು ಅಂತ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಂದರೆ ಒಂದೊಂದು ಊರಲ್ಲಿ ಒಂದೊಂದು ಥರ ಕರೀತಾರೆ. ನಮ್ಮ ಕಡೆ ಎಲ್ಲ ಬಂದು ಈ ಪ್ಲೀಸ್ ತೋಪು ಈ ಪ್ಲೀಸ್ ತೋಪು ಅಂತೀರಿ, ಅದೇ ಕೆಲವು ಕಡೆ ಬಂದು ನೀಲಗಿರಿ ತೋಪು ನೀಲಗಿರಿ ತೋಪು ಅಂತಾರೆ. ಒಂದೊಂದು ಊರ ಕಡೆ ಒಂದೊಂದು ಥರ ಕರೀತಾರೆ. ಯಾರು ಅನ್ನೋದು ಗೊತ್ತಿಲ್ಲ, ಓಡೋದ್ರು ಒಟ್ಟಿನಲ್ಲಿ. ಮೋಸ್ಟ್ಲಿ ಇಲ್ಲೇನಾದ್ರು ಕೆಲಸ ಮಾಡೋರಾ. ಹಾಗೆ ಫ್ರೆಂಡ್ಸ್ ನೋಡಿ, ಈ ಥರ ಬಾದುಲ್ ಇರುತ್ತಲ್ವಾ, ಈ ಥರ ಒಂದು ಬಾದುಲ್ಗಳಲ್ಲಿ ನಾವು ಹುಷಾರಾಗಿ ಕಾಲಿಡಬೇಕು. ಯಾಕಂತೇಳಿದ್ರೆ ನಾಗರಾಜು ಇರ್ಬೋದು ಮೋಸ್ಟ್ಲಿ. ಯಾರಪ್ಪ ನಾಗರಾಜು ಅಂತ ಹೇಳ್ತಾ ಇದ್ದೀರಾ ಅಂದರೆ ಹಾವುಗಳು ಕಣ್ರಿ. ನಾಗಣ್ಣನೋ ನಾಗಮ್ಮನೋ ಯಾರಾದರೂ ಇದ್ಬಿಡ್ತಾರೆ ಒಂದೊಂದು ಟೈಮ್, ಅದರಲ್ಲೇ ವಾಸ ಮಾಡ್ಕೊಂಡು ಇದ್ಬಿಡ್ತಾರೆ ಕಣ್ರಿ. ಅದಕ್ಕೋಸ್ಕರ ಹುಷಾರಾಗಿ ನೋಡಿಕೊಂಡು ಕಾಲಿಡಬೇಕು ಕಣ್ರಿ.
ಮೋಸ್ಟ್ಲಿ ಅವ್ರು ಯಾರೋ ಹೋದವ್ರು ಇಲ್ಲ ಕೆಲಸ ಮಾಡೋರು ಇರ್ಬೇಕು. ಅಂದರೆ ಇಲ್ಲಿ ಬೋಟಿಗೆ ಫಿಶಿಂಗ್ ನಡೀತಿದೆಯಲ್ಲ, ಅದು ಕಾಮಗಾರಿ ನಡೀತಾ ಇದೆ. ಮೋಸ್ಟ್ಲಿ ಅವ್ರು ಇರ್ಬೇಕೇನೋ ಗೊತ್ತಿಲ್ಲ. ಯಾವನಾದರೆ ನಮಗೇನು. ಇಲ್ಲೇನ್ಕೊ ಮಣ್ಣು ಓಡಿಸಿದವ್ರೆ, ಟಿಪ್ಪರ್ಗೆ ಬೇಕಾದಷ್ಟು ಇಲ್ಲೇ ನಮ್ಮ ಮಣ್ಣು ಓಡ್ಸಾಕಿದ್ದಾರೆ. ಬನ್ನಿ ನೋಡ್ಕೊಬರೋಣ. ಏನಪ್ಪ ಇವತ್ತು ವೆಂಕಟೇಶ್ ತೋಟ ಅಡಿಕೆ ಕೆಲಸ ಇಲ್ದಿರಾ ಹಿಂಗೆ ಓಡಾಡ್ತಾ ಇದ್ದೇನೆ, ಜೊತೆಗೆ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೇನೆ ಅನ್ಕೊಂಡ್ರ? ಹೌದು ಫ್ರೆಂಡ್ಸ್, ಏನಂದ್ರೆ ಮಾಡೋಕ್ಕೇನು ಕೆಲಸ ಇಲ್ಲ, ಹಾಗಾಗಿ ನಿಮ್ಮನ್ನು ಕೂಡ ಕರ್ಕೊಂಡೋಗೋಣ ಅಂದ್ಬಿಟ್ಟು ಕರ್ಕೊಂಡೋಗ್ತಾ ಇದ್ದೀನಿ. ಇವರೇನೋ ಮಣ್ಣುಗುಡ್ಡಿಗೆ ಬೇರೆ ಹೊಡೆದವ್ರೆ, ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತ ಬರ್ತಾ ಇದ್ದೀನಿ. ಇದನ್ನ ಆಲ್ಮೋಸ್ಟ್ ಈ ಕಾನ್ ಇದು ಈ ಬೋಟ್ ಫಿಶಿಂಗ್ಗೆ ಈ ಕಾಂಕ್ರೀಟ್ ಕೊಟ್ಟಿದ್ದಾರೆ ನೋಡ್ರಿ ಆ ಓನರು, ಅವನು ಕೂಡ ಇಷ್ಟು ಓಡಾಡಿದಾನೋ ಎಲ್ಲೋ ಗೊತ್ತಿಲ್ಲ. ನಾನು ಅಷ್ಟು ಸರಿ ಬಂದೋಗಿದ್ದೀನಪ್ಪ, ಅವನು ಕೂಡ ಓಡಾಡಿದಾನೋ ಎಲ್ಲೋ ಗೊತ್ತಿಲ್ಲ. ಇಷ್ಟು ಸರಿ ಎಷ್ಟೋ ಸರಿ ನಾನು ಕೂಡ ಬರ್ತೀನಿ, ಜೊತೆಗೆ ನಿಮ್ಮನ್ನು ಕೂಡ ಕರ್ಕೊಬರ್ತೀನಿ ಅಲ್ವಾ? ಓಕೆ, ನನಗೇನು ಮಾಡೋ ಕೆಲಸ ಇಲ್ಲ, ಅದಕ್ಕೋಸ್ಕರ ನಾನು ಬರ್ತೀನಿ, ಜೊತೆಗೆ ನಿಮ್ಮನ್ನು ಕರ್ಕೊಬರ್ತೀನಿ. ಗಾಳಿ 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 ಗಾಳಿ, ಸಿಕ್ಕಾಪಟ್ಟೆ ಗಾಳಿ. ಇದೇನೋ ಟಿಪ್ಪರ್ಗಳಾಗ ಮಣ್ಣೋಡಿಸ್ತಾ ಇದ್ರು ಮೊನ್ನೆ, ಏನಕ್ಕೋ ಅನ್ನೋದು ಗೊತ್ತಿಲ್ಲ. ಆ ಕಡೆ ಒಂದಷ್ಟು ಗುಡ್ಡೆ ಓಡಿಸವ್ರೆ, ಈ ಕಡೆ ಒಂದಷ್ಟು ಗುಡ್ಡೆ ಓಡಿಸಿದ್ದಾರೆ. ಏನಕ್ಕಿರ್ಬೇಕು ಏನಕ್ಕ ನಮ್ಗೆ ಯಾಕೆ ಅಲ್ವಾ? ಓಕೆ, ನೀರಂತೂ ಹಂಗೆ ಇದೆ, ಏನು ಹಿಂಗ್ರಿಲ್ಲ. ನೀರು ಲೆವೆಲ್ ನೋಡ್ತಾ ಇರ್ಬೋದು, ಸ್ವಲ್ಪ ಪ್ರಮಾಣದಲ್ಲಿ ಕುಡ್ದಿದೆ. ಇಡಿಕೆ ಹಾಕಿದಾರಲ್ವಾ, ಕುಡ್ದೇ ಕುಡಿಯೋದು. ಏನಾನ ಪ್ಲಾಸ್ಟಿಕ್ ಮಾಡ್ರೆ ಅಷ್ಟು ಬರೋದಿಲ್ಲ ನೋಡಿ. ಮೊನ್ನೆ ಕರ್ಕೊಂಡು ನೋಡ್ಸದ್ನಲ್ಲ ನಿಮಗೆ, ಅಷ್ಟು ಅಷ್ಟು ಒಂದು ನೀರಿತ್ತು, ಇವಾಗ ನೀರು ಸ್ವಲ್ಪ ಕಡಿಮೆ ಆಗ್ಬಿಟ್ಟಿದೆ. ಈ ಥರ ಮಣ್ಣೇನು ಕೊಡಿಸಿದಾರೆ, ಈ ಟೈಟ್ ಮಾಡಿದ್ದಾರೆ, ಏನಕ್ಕೆ ಈ ಥರ ಓಡಿಸಿದಾರೋ ಗೊತ್ತಿಲ್ವೇ, ನಮ್ಗೆ ಯಾಕೆ ಬೇಕು ಅಲ್ವಾ? ಓಕೆ ಫ್ರೆಂಡ್ಸ್, ಇವು ತುಂಬಾ ಚೆನ್ನಾಗಿದೆ, ಅದಕ್ಕೋಸ್ಕರ ಇಲ್ಲಿ ಕುತ್ಕೊಳ್ಳೋಣ ಅನಿಸ್ತು, ಕುತ್ಕೊಂಡಿದ್ದೀನಿ. ಏನಂದ್ರೆ ಅಷ್ಟು ನೀರಿಲ್ಲ, ಎಲ್ಲ ಸ್ವಲ್ಪ ಕುಡ್ದಿದ್ದೆ, ಆದ್ರೂ ಪರವಾಗಿಲ್ಲ, ಇನ್ನೊಂದಷ್ಟು ನೀರು ಇರ್ಬೋದು, ಗೊತ್ತಿಲ್ಲ. ನೀರ್ಗಿಳ್ದು ನೋಡೋಣ ಅಂದರೆ ನನಗೆ ಈಜು ಬರೋದಿಲ್ಲ, ಸಾರಿ, ಅದನ್ನೆಲ್ಲ ಕೇಳೋಕ್ಕೋಬೇಡ್ರಿ, ನಮಗೆ ಈಜು ಬರೋದಿಲ್ಲ. ನೀರಾಗಿ ಇಳಿದ್ಬಿಟ್ಟು ಆಳ ಎಷ್ಟೈತೆ ನೋಡಪ್ಪ ಅಂದರೆ ನಾನು ನೋಡೋಕೆ ರೆಡಿ ಇಲ್ಲ, ಯಾಕಂತ ಹೇಳಿದ್ರೆ ನನಗಂತೂ ಈಜಂತೂ ಬರೋದಿಲ್ಲ ಅಲ್ವಾ? ಅದಕ್ಕೋಸ್ಕರ ಸುಮ್ಮನೆ ಕುತ್ಕೊಂಡಿದ್ದೀನಿ ದಡದಲ್ಲಿ, ಹಾಗೇ ವಾಕಿಂಗ್ ಮಾಡೋಣ ಅಂತ ಬಂದೆ. ಓಕೆ, ಇಲ್ಲಿವರೆಗೂ ಬಂದಿದ್ದಾಯ್ತು. ಅಂದರೆ ಹೇಳ್ತಿಲ್ವಾ, ಇದನ್ನ ಕಾಂಕ್ರೀಟ್ ಕೊಟ್ಟಿರೋನು, ಕಾಂಟ್ರಾಕ್ಟ್ ಕೊಟ್ಟಿರೋ ಓನರು ಕೂಡ ಈ ಸರಿ ಬಂದೋಗಿದ್ದಾನೋ ಇಲ್ಲ ಗೊತ್ತಿಲ್ಲ. ನಾನಂತೂ ಅವಾಗವಾಗ ಬರ್ತಾ ಇರ್ತೀನಿ ನನ್ಗೆ ಬೋರ್ ಆದಾಗೆಲ್ಲ ಅಲ್ವಾ? ಇದನ್ನ ಕಾಂಟ್ರಾಕ್ಟ್ ಕೊಟ್ಟಿರೋ ಓನರ್ ಏನಾನ ನಮ್ಮ ವಿಡಿಯೋ ನೋಡಿದ್ರೆ ಏನು ಗತಿ, ಏನು ಗತಿ, ಏನು ಮಾಡ್ತಾರೆ, ಏನು ಕೂಡ ಮಾಡೋದಿಲ್ಲ ಅಲ್ವಾ? ಓಕೆ, ಹಾಗೆ ಹಿಂಗೆ ಬಂದೆ. ಯಾಕೋ ಮಳೆ ಬರೋ ವಾತಾವರಣ ಇದೆ, ನಮ್ಮ ತೋಟ ಬಿಟ್ಟು ಸುಮಾರು ದೂರ ಬಂದ್ಬಿಟ್ಟಿದ್ದೀನಿ, ವಾಪಸ್ ಹೋಗೋದು ಉತ್ತಮ ಅನ್ಸುತ್ತೆ.
ಈ ಮಣ್ಣು, ಇಷ್ಟೊಂದು ಮಣ್ಣುಗಳನ್ನೆಲ್ಲ ಅದೆಲ್ಲಿ ತಗೊಬಂದ್ರು ಗೊತ್ತಿಲ್ಲ, ಅಷ್ಟು ಮಣ್ಣು ತುಂಬಿದ್ದಾರೆ ನೋಡಿ ಕಟ್ಟೆ ಮೇಲೆ. ಮಳೆ ಬರೋ ಒಂದು ವಾತಾವರಣ ಸಿಕ್ಕಾಪಟ್ಟೆ ಇದೆ, ನೋಡ್ತಾ ಇರ್ಬೋದು. ಓಕೆ ಫ್ರೆಂಡ್ಸ್, ಇನ್ನು ಮುಂದಕ್ಕೆ ಹೋಗೋದು ಬೇಡ. ಮುಂದಕ್ಕೆ ಹೋದ್ರೆ ಈ ಕಡೆ ಜೋರು ಮಳೆ ಆದ್ರೆ ಮತ್ತೆ ನಾನಂತೂ ನಿಂತು ನೀರು ಕುಡಿತೀನಿ. ಓಕೆ, ಹಾಗೆ ಓಡಾಡ್ಕೊಂಡು ನಿಮ್ಮನ್ನು ಕೂಡ ಕರ್ಕೊಂಡು ಬಂದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿ ನಾವು ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸಿಕ್ಕಂತ ನೀವು ಮೊದಲಾಗಿ ನೋಡ್ಬೋದು. ಓಕೆ, ಈಗ ಹೇಳ್ತಾ ಈ ವಿಡಿಯೋ ಈಗ ಮುಗಿಸೋಣ. ನಾಳೆ ಹೊಸ ವಿಡಿಯೋ ಕೂಡ ಆದಷ್ಟು ಬೇಗ ಬರ್ತೀನಿ. ಅಲ್ಲಿ ಕಾಯ್ತಾರೆ. Take care, bye friends.